ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಸಮಗ್ರ ಕ್ಯಾನ್ಸರ್ ಆರೈಕೆ. ಈಗ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ. ನಮ್ಮ ವಿಶೇಷತೆಗಳು: surgical oncology, medical oncology, radiation oncology. ಕ್ಯಾನ್ಸರ್ನ ಸಮಗ್ರ ಆರೈಕೆಗಾಗಿ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಎಂಟಿ ರಸ್ತೆ, ಅರಕೆರೆ, ಶಿವಮೊಗ್ಗ. ಟೋಲ್ ಫ್ರೀ ಸಂಖ್ಯೆ one eight double zero three zero nine zero three zero nine.
ಮತ್ತೆ ಬರ್ಲಿಕ್ಕಾಗಲ್ಲ ಅಂತೇಳಿ ಅನೇಕ ಸಂಕಲ್ಪಗಳನ್ನ ಮಾಡಿ ಕ್ಷೇತ್ರದ ಅಭಿವೃದ್ಧಿಗೆ. ಹಾಗಾಗಿ ಬಾಲಸುಬ್ರಹ್ಮಣ್ಯ ದೇವರು ನಿಮ್ಗೆಲ್ಲರೂ ಕೂಡ ಆಶೀರ್ವಾದ ಮಾಡ್ಲಿ ಅಂತೇಳಿ ದೇವರಲ್ಲಿ ಕೇಳ್ಕೊಂಡು ಡೆಲ್ಲಿ ಹೋಗ್ತಾ ಇದ್ದೀನಿ. ದೇವರಿಚ್ಛೆ ಅನೇಕ ಅಭಿವೃದ್ಧಿ ಕಾರ್ಯ ಆಗ್ಬೇಕು, ಅದರಲ್ಲೂ ವಿಶೇಷವಾಗಿ ಇಲ್ಲಿಯ ಕ್ಷೇತ್ರದ ಒಂದು ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ನಮ್ಮ ಸಂಪತ್ತವ್ರು ಹೇಳ್ತಾ ಇದ್ರು ಭಾಷಣ ಮಾಡ್ಬೇಕಾದಾಗ. ಆಗ ನಂಗೆ ಒಂದ್ ಕೇಳಿದ್ರೆ ಹತ್ತು ಮಾಡ್ಕೊಡ್ತೀರ ಅಂತೇಳಿ ಈಗ ಮೂರ್ತಿನೂ ಕೂಡ ಐವತ್ತಡಿ ಮಾಡೋದು ಒಂದೇ ಸಲ ನೂರೈವತ್ತಡಿ ಮಾಡ್ಬೇಡ ಅಂತ ಹೇಳಿ ಲೈಸೆನ್ಸ್ ಬೇಕಾಗತ್ತೆ. ಸೊ ಅವ್ರದ್ದೊಂದು ರಿಪೋರ್ಟ್ ತಗೊಂಡು ಎಷ್ಟು ಎತ್ತರ ಕಟ್ಟಬೇಕು ಅನ್ನೋದು ಒಂದು ತೀರ್ಮಾನ ಪೆರುಮಳವರು. ಅದೊಂದು ಬಿಟ್ರೆ ಇನ್ನೇನು ಮಾಡೋ ವಿಚಾರದಲ್ಲಿ ಯಾವುದೇ ಗೊಂದಲ ಇಲ್ಲ. ನಾಳೆನೇ ನನಗೆ ಗೌರವಾನ್ವಿತ ಕೇಂದ್ರದ ಹಣಕಾಸು ಸಚಿವರು ಸಿಗ್ತಾ ಇದ್ದಾರೆ. ಹಾಗಾಗಿ ಬೇಗ ಇನ್ನೊಂದು ಮನವಿಯನ್ನ ನಾನು ತೆಗೆದುಕೊಂಡಿದ್ದೀನಿ. ಮೊನ್ನೆ ಒಂದು ರೆಡಿ ಮಾಡಿಕೊಟ್ಟಿದ್ರು, ಈ ವಾರ ಡೆಲ್ಲಿಲಿ ಫಾಲೋ ಅಪ್ ಮಾಡೋಣ ಅನ್ಕೊಂಡಿದ್ದೆ. ಅವರೇ ಇವತ್ತು ನಾಳೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಮುಖ್ಯಸ್ಥರು. ಹಾಗಾಗಿ ಅರ್ಜೆಂಟಾಗಿ ಒಂದು ಮೆಮೊರಂಡಮ್ ಕೂಡ ತಗೊಂಡಿದ್ದೀನಿ. ಅವ್ರು ಕನ್ವಿನ್ಸ್ ಮಾಡಿ ಟೂರಿಸಂ ಅಂಡರ್ನಲ್ಲೋ ಯಾವ್ದೆಲ್ಲ ಒಂದು ಈ ರೀತಿಯಂತ ಒಂದು ಅನುದಾನ ತರುವಂಥದಕ್ಕೆ ಪ್ರಾಮಾಣಿಕವಾಗಿ ದೇವ್ರ ಮೆಚ್ಚೋ ರೀತಿಯಲ್ಲಿ ಪ್ರಯತ್ನ ಮಾಡ್ತೀನಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ನಿಮ್ಮ ರಾಘಣ್ಣಂಗೆ ಹಾರೈಸಕ್ಕೋಸ್ಕರ ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಸೇರಿದ್ರಿ. ಇಷ್ಟು ಮಾತ್ರ ಹೇಳ್ತೀನಿ. ಇವತ್ತು ಇವತ್ತು ಚುನಾಯಿತ ಪ್ರತಿನಿಧಿಗಳಾಗಿ ನಾವೆಲ್ಲ ಕೆಲಸ ಮಾಡಬೇಕು, ಆ ಸ್ಫೂರ್ತಿ ಕೊಟ್ಟಂಥವ್ರು ನೀವು. ಹಾಗೆ ನೀವು ನೀವು ಕೊಟ್ಟಂಥ ಶಕ್ತಿ ವಾಪಸ್ಸು ಸಮಾಜಕ್ಕೆ ತಲುಪಿಸುವಂಥ ಕಾರ್ಯ ನಾನಾಗ್ಲಿ, ಸ್ನೇಹಿತರಂತ ನಮ್ಮ ಅಜಿತ್ ಅಪ್ಪಾಜಿಗೌಡರಾಗ್ಲಿ, ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳಾಗಿ ಆರೈಕೆ ಇರಲಿ, ದೇವ್ರ ಮೆಚ್ಚೋ ರೀತಿಯಲ್ಲಿ ಕೆಲಸವನ್ನು ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ವಿಶೇಷವಾದಂಥ ನಮ್ಮ ತಮಿಳು ಸಮಾಜದ ಬಂಧುಗಳು ಭಾವೈಕ್ಯತೆಯಿಂದ ಎಲ್ಲ ಅಣ್ತಂದಿರಂತ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೀವಿ. ಒಟ್ಟಾಗಿ ಕ್ಷೇತ್ರದ ಎಲ್ಲ ಧಾರ್ಮಿಕ ಕಾರ್ಯ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ತೇರನ್ನು ಎಳೀತಾ ಇದ್ದೀವಿ. ಹಾಗಾಗಿ ನಿಮ್ಮ ಪರಂಪರೆ, ನಿಮ್ಮ ಶ್ರಮ ಅದು ಕೂಡ ನಮ್ಮ ರಾಜ್ಯದ ಒಂದು ಗೌರವನ ಎತ್ತಿಡಿಯುವಂಥ ಕೆಲಸನೂ ಕೂಡ ತಾವೆಲ್ಲರೂ ಕೂಡ ಮಾಡ್ಕೊಂಡು ಬಂದಿದ್ದೀರಿ. ಮುಂದೆ ಕೂಡ ಎಲ್ಲ ಒಟ್ಟಾಗಿ ಹೋಗೋಣ ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ಕೊಂತ ಮತ್ತೊಮ್ಮೆ ಕೃತಜ್ಞತೆ.